ಎಲ್ಲರಿಗೂ ಅನಂತ ಕೋಟಿ ನಮಸ್ಕಾರಗಳು. ಇವತ್ತು ನನ್ನ ಸಂಗೀತದ ಒಂದು ನೂರ ಅರವತ್ನಾಲ್ಕನೇ ಎಪಿಸೋಡ್ನಲ್ಲಿ ತಬಲಾ ಮಾಂತ್ರಿಕರಾದ ಪಂಡಿತ್ ಬಸವರಾಜ್ ಬೆಂಡಿಗೇರಿ ಇವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತದಲ್ಲಿ ಮಾತನಾಡುತ್ತೇನೆ. ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಿಂದ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತು ಇವರ ಜೀವಿತ ಕಾಲ, ಇವರು ಬದುಕಿದಂಥ ಕಾಲ. ಬಸವರಾಜ್ ಬೆಂಡಿಗೇರಿ ಅವರ ತಂದೆ ಹೆಸರು ಶಂಕರಪ್ಪ, ತಾಯಿ ಹೆಸರು ಗಂಗವ್ವ. ಇವರ ಪುತ್ರನಾಗಿ ಬಸವರಾಜ್ ಬೆಂಡಿಗೇರಿ ಅವರು ಬೆಳಗಾವಿಯ ಖಾಸ್ ಭಾಗದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಂದು ಜನಿಸಿದರು. ಇವರ ಗುರುಗಳ ಹೆಸರು ಉಸ್ತಾದ್ ಮೆಹಬೂಬ್ ಖಾನ್. ಇವರು ದಿಲ್ಲಿ ಪೂರಬ್ ಘರಾನಕ್ಕೆ ಸಂಬಂಧಪಟ್ಟವರು. ಇವರ ಶಿಷ್ಯರಾದ ಬಸವರಾಜ್ ಬೆಂಡಿಗೇರವರು ಕೂಡ ದಿಲ್ಲಿ ಪೂರಬ್ ಘರಾನಕ್ಕೆ ಸಂಬಂಧಪಟ್ಟವರು. ಇಪ್ಪತ್ತನೇ ಶತಮಾನದಲ್ಲಿ ಇದ್ದವರು. ಇಪ್ಪತ್ತನೇ ಶತಮಾನದಲ್ಲಿ ತಬಲಾ ಬಾರಿಸೋದರಲ್ಲಿ ಮಿಂಚಿ ಮೆರೆದವರು, ಸರ್ವಶ್ರೇಷ್ಠ ತಬಲಾ ವಾದಕರು ಈ ನಮ್ಮ ಬಸವರಾಜ್ ಬೆಂಡಿಗೇರಿಯವರು. ಸಂಗೀತ ಜಗತ್ತಿನಲ್ಲಿ ತಬಲಾ ವಾದನದ ವಿಶ್ವವಿಖ್ಯಾತಿಯ ತಬಲಾ ವಾದಕರಲ್ಲಿ ಇವರು ಕೂಡ ಒಬ್ಬರು. ಇವರು ಹತ್ತೊಂಬತ್ತು ನೂರ ಇಪ್ಪತ್ತೆಂಟರಂದು ಜನಿಸಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಂದು ಮೃತ್ಯುವನ್ನು ಹೊಂದಿದವರು. ಇವರು ಎಪ್ಪತ್ತೊಂದು ವರ್ಷ ಬದುಕಿದವರು. ಇನ್ನು ಇವರು ಸಣ್ಣವರಿದ್ದಾಗ ಹೇಗಿದ್ದರು, ಹೇಗೆ ಬಂತು ಅವ್ರ ಜೀವನ ಅಂತೇಳಿ ನಾವು ಅಭ್ಯಾಸ ಮಾಡಿದಾಗ, ಇವರು ಸಣ್ಣವರಿದ್ದಾಗ ಶಾಲೆಗೆ ಹೋಗೋ ಮನಸ್ಸು ಇವ್ರಿಗೆ ಇದ್ದಿದ್ದಿಲ್ಲ. ಶಾಲೆ ಕಲಿಬೇಕನ್ನೋದು ಇವ್ರ ತಲೆಯಲ್ಲಿಲ್ಲ. ಶಾಲೆಯ ವಿದ್ಯೆ ಇವರಿಗೆ ಹತ್ತಲಿಲ್ಲ. ಆದರೆ ಬಸವರಾಜ್ ಬೆಂಡಿಗೇರವರು ಏಳನೇ ಕ್ಲಾಸ್ ತನಕ, ಸೆವೆಂತ್ ಸ್ಟ್ಯಾಂಡರ್ಡ್ ತನಕ ಅವರು ಅಭ್ಯಾಸ ಮಾಡಿದ್ದಾರೆ. ಅವರಿಗೆ ಚಿಕ್ಕವರಿದ್ದಾಗ ತಬಲಾ ಕಲಿಬೇಕು, ತಬಲಾದಲ್ಲೇ ಮುಂದೆ ಬರಬೇಕು, ತಬಲಾದಲ್ಲೇ ಆಸಕ್ತಿಯನ್ನು ಹೊಂದಿದ್ದರು ಈ ನಮ್ಮ ಬಸವರಾಜ್ ಬೆಂಡಿಗೇರಿ ಅವರು. ಇವರ ತಂದೆ ಸಂಗೀತದಲ್ಲಿ ಆಸಕ್ತಿ ಇಟ್ಟುಕೊಂಡು ಮತ್ತು ತಬಲಾ ಅವರು ಸ್ವತಃ ನುಡಿಸ್ತಿದ್ರು. ಆ ಒಂದು ಹಿನ್ನೆಲೆ ಒಳಗೆ ತಂದೆ ಆದ ಶಂಕರಪ್ಪ ಅವರು ಮಗನಿಗೆ, ಅಂದರೆ ಬಸವರಾಜ್ ಬೆಂಡಿಗೇರಿ ಅವರಿಗೆ ತಬಲಾವನ್ನು ಕಲಿಸಲಿಕ್ಕೆ ಪ್ರಾರಂಭಿಸಿದರು. ಅಂದ್ರೆ ನಾ ಏನು ಹೇಳ್ಬೇಕಾಯ್ತಂದರೆ, ಬಸವರಾಜ್ ಬೆಂಡಿಗೇರಿ ಅವರ ಪ್ರಥಮ ಗುರುಗಳೇ ಅವರ ತಂದೆಯವರು. ಅವರ ತಂದೆಯವರಿಂದಲೇ ಬಸವರಾಜ್ ಬೆಂಡಿಗೇರಿ ಅವರು ತಬಲಾ ಜಗತ್ತಿನಲ್ಲಿ ಪಾದಾರ್ಪಣೆ ಮಾಡಿದರು. ಅವರಲ್ಲಿ ಪ್ರಾಥಮಿಕ ತಬಲಾ ವಾದನದ ಟ್ರಿಕ್ಸ್ ಟೆಕ್ನಿಕ್ಸನ್ನು ಅವರು ಕಲಿತುಕೊಂಡರು. ತದನಂತರ ಬಸವರಾಜ್ ಬೆಂಡಿಗೇರಿ ಅವರು ತಮ್ಮ ಒಂಬತ್ತನೇ ವಯಸ್ಸಿನಲ್ಲಿ, ನೋಡ್ರಿ ಎಷ್ಟು ಸಣ್ಣವರಿದ್ದರು ಅವರು, ಒಂಬತ್ತನೇ ವಯಸ್ಸಿನಲ್ಲಿ ಸರ್ವಶ್ರೇಷ್ಠ ತಬಲಾ ವಾದಕರಾದ ಉಸ್ತಾದ್ ಮೆಹಬೂಬ್ ಖಾನ್ ಅವರ ಶಿಷ್ಯರಾದರು. ಅವರಿಂದ ಶಿಷ್ಯತ್ವವನ್ನು ಪಡೆದುಕೊಂಡರು. ತದನಂತರ ತಬಲಾ ಶಿಕ್ಷಣ ಅವರಿಗೆ ಪ್ರಾರಂಭವಾಯಿತು. ಬಸವರಾಜ್ ಬೆಂಡಿಗೇರವರು ಅವ್ರ ಕಡೆ ಕಲೀಲಿಕ್ಕೆ ಪ್ರಾರಂಭಿಸಿದರು. ಬಸವರಾಜ್ ಬೆಂಡಿಗೇರಿ ಅವರು ಕಷ್ಟಪಟ್ಟು ಹಗಲು ರಾತ್ರಿ ರಿಯಾಜ್ ಮಾಡಿ ಸಾಧನೆ ಮಾಡಿ ಆ ತಬಲಾದಲ್ಲಿ ಅವರು ಪಾಂಡಿತ್ಯವನ್ನು ಪಡೆದುಕೊಂಡರು. ಇನ್ನು ಬಸವರಾಜ್ ಬೆಂಡಿಗೇರವ್ರ ಸ್ವಭಾವ ಬಗ್ಗೆ ಹೇಳಬೇಕು ಅಂದರೆ ಸರಳ ಸಜ್ಜನಿಕೆಯ ಗುಣ ಇದ್ದವರು. ಬಹಳ ಜನ ಕಲಾವಿದರು ಅವ್ರ ಮನೆಗೆ ಬರ್ತಿದ್ರು, ತಬಲಾ ಪ್ರಾಕ್ಟೀಸ್ ಮಾಡ್ತಿದ್ರು, ಕ್ಲಾಸ್ಗಳನ್ನು ಕೇಳ್ತಿದ್ರು, ಇವರು ತಬಲಾ ಬೋಲ್ಗಳನ್ನು ಹೇಳ್ತಿದ್ರು, ಒಂದು ಬಿಟ್ಟು ಎರಡು ಸಲ ಚಹಾ ಕುಡಿತಿದ್ರು, ಊಟ ಮಾಡ್ತಿದ್ರು, ನಕ್ಕೋಂತ ಅವ್ರನ್ನ ಬೀಳ್ಕೊಡ್ತಿದ್ರು ನಮ್ಮ ಬಸವರಾಜ್ ಬೆಂಡಿಗೇರಿ ಅವರು. ಅವ್ರ ಮನೆ ಮಂದಿಯೆಲ್ಲ ಅಷ್ಟು ಪ್ರೀತಿಯಿಂದನೇ ಆ ಶಿಷ್ಯ ಬಳಗವನ್ನು ಕೂಡ ನೋಡ್ತಿದ್ರು. ದೊಡ್ಡ ದೊಡ್ಡ ಕಲಾವಿದರು ಕೂಡ ಅವ್ರ ಮನೆಗೆ ಬರ್ತಿದ್ರು, ಪ್ರೀತಿಯಿಂದ ಮಾತಾಡ್ತಿದ್ರು, ತಬಲಾ ಬಾರಿಸ್ತಿದ್ರು, ಪ್ರಾಕ್ಟೀಸ್ ಮಾಡ್ತಿದ್ರು, ಹೊಸ ಹೊಸ ಬೋಲ್ಗಳ ಬಗ್ಗೆ ಚರ್ಚೆ ಮಾಡ್ತಿದ್ರು. ಆಮೇಲೆ ಅವ್ರ ಮನೆಯಲ್ಲೇ ಊಟ ಮಾಡಿಕೊಂಡು ಅವ್ರನ್ನ ಬೀಳ್ಕೊಡ್ತಿದ್ರು ನಮ್ಮ ಬಸವರಾಜ್ ಬೆಂಡಿಗೇರವರು ಮತ್ತು ಅವರ ಫ್ಯಾಮ್ಲಿ ಮೆಂಬರ್ಸ್. ಫ್ಯಾಮ್ಲಿ ಮೆಂಬರ್ಸು ಕೂಡ ಅಷ್ಟೇ ಪ್ರೀತಿಯಿಂದ ನೋಡ್ತಿದ್ರು ಕಲಾವಿದರನ್ನು. ಬಸವರಾಜ್ ಬೆಂಡಿಗೇರವ್ರ ಮನೆಗೆ ಹೋದವರು ಹೌದು ಅನ್ನುವಂಗೆ ಅವ್ರ ಜೊತೆ ಕಾಮಿಡಿ ಕೂಡ ಮಾಡ್ತಿದ್ರು ಬಸವರಾಜ್ ಬೆಂಡಿಗೇರಿ ಅವರು, ನಗಿಸ್ತಿದ್ರು. ಅಂಥ ವ್ಯಕ್ತಿತ್ವವುಳ್ಳವರು ನಮ್ಮ ಬಸವರಾಜ್ ಬೆಂಡಿಗೇರವರು ಮತ್ತು ಅವರ ಮನೆತನದವರು. ಅವ್ರ ಮನೆತನದವರು ಕೂಡ ಅಷ್ಟೇ ಕಲಾವಿದರ ಬಗ್ಗೆ ಪ್ರೀತಿ ಪ್ರೇಮವನ್ನು ಇಟ್ಟುಕೊಂಡವರು. ಗುರುವಿನ ಆಶೀರ್ವಾದ ಪಡೆದುಕೊಂಡು ಕೇವಲ ಹನ್ನೊಂದು ವರ್ಷದಲ್ಲಿ ಮುಂಬೈ ಆಕಾಶವಾಣಿಯಲ್ಲಿ ತಬಲಾ ಸೋಲೋ ಬಾರಿಸಿದ್ದು ಅದೇ ನಮ್ಮ ಬಸವರಾಜ್ ಬೆಂಡಿಗೇರವ್ರಿಗೆ ಹೆಗ್ಗಳಿಕೆಯನ್ನು ನೀಡಿದೆ. ಕೇವಲ ಹನ್ನೊಂದು ವರ್ಷದಲ್ಲಿ ಬಾರಿಸಿದ್ದಾರೆ ಅವರು ಸೋಲೋ ವಾದನ.
ಹತ್ತೊಂಬತ್ತು ನೂರ ಐವತ್ತ್ಮೂರರಲ್ಲಿ ಆಕಾಶವಾಣಿಯ ಎ ಗ್ರೇಡ್ ಕಲಾವಿದರಾಗಿ ಹೊರಹೊಮ್ಮಿದ್ದಾರೆ. ಇವರು ಭಾರತದಲ್ಲಿ ಇರುವಂಥ ಸರ್ವಶ್ರೇಷ್ಠ ಸಂಗೀತ ವಾದಕರಾಯಿತು, ಗಾಯನಕಾರರಾಯಿತು. ಅವರಿಗೆ ತಬಲಾ ಸಾಥ್ ಮಾಡೋದರಲ್ಲಿ, ತಬಲಾ ಸಂಗತ್ ಮಾಡೋದರಲ್ಲಿ ಎತ್ತಿದ ಕೈ, ಸೋಲೋ ಬಾರಿಸೋದ್ರಲ್ಲಿ ಕೂಡ ಎತ್ತಿದ ಕೈ. ಬಸವರಾಜ್ ಬೆಂಡಿಗರವರು ತಬಲಾ ಸಾಥ್ ಮಾಡ್ತಾರಂದರೆ ಆಗಿನ ಟೈಮ್ದಾಗ ಸಂಗೀತದ ರಸದೌತನ ಅಲ್ಲಿ ಕುಂತಂಥ ಆಡಿಯನ್ಸ್ ಕೂಡ ಬೆಂಡಿಗರ್ ಸರ್ ನೋಡಿದ್ರೆ ಸಾಕು ಖುಷಿ ಪಡ್ತಿದ್ರು. ಅವರು ಲಯದೊಳಗೆ ನಾದ ಬ್ರಹ್ಮ ಆಗಿದ್ದರು. ಹೌದು ಅನ್ನೋಂಗೆ ಲಯವನ್ನು ಗಟ್ಟಿ ಹಿಡಿತಿದ್ರು. ಅವರು ಬಾರಿಸೋ ಶೈಲಿ ಜನರಿಗೆ ಮನರಂಜನೆ ನೀಡ್ತಿತ್ತು, ರಸದೌತಣವನ್ನು ನೀಡ್ತಿತ್ತು. ಆ ಹಿನ್ನೆಲೆಯಲ್ಲಿ ಏನಪ್ಪ ಅಂತಂದರೆ ಪಂಡಿತ್ ರವಿಶಂಕರ್, ಅಮ್ಜದ್ ಅಲಿ ಖಾನ್, ಉಸ್ತಾದ್ ಅಮ್ಜದ್ ಅಲಿ ಖಾನ್, ಸರೋದ್, ಮಲ್ಲಿಕಾರ್ಜುನ್ ಮನ್ಸೂರ್, ಬಸವರಾಜ್ ರಾಜ್ಗುರು, ಪಂಚಾಕ್ಷರಿ ಮತ್ತಿಗಟ್ಟಿ, ವಯಲಿನ್ ಬಾರಿಸೋರು, ಬೇರೆ ಬೇರೆ ಕಲಾವಿದರ ಜೊತೆ ಇವರು ತಬಲಾ ಸಾಥನ್ನು ನೀಡಿದ್ದಾರೆ. ತಬಲಾ ಸೋಲೋ ಕೂಡ ಹೌದು ಅನ್ನೋಂಗೆ ಅವರು ಬಾರಿಸಿದ್ದಾರೆ. ಈ ಎಲ್ಲ ಸಂಗೀತದ ವಿಶ್ವವಿಖ್ಯಾತಿಯರಿಗೆ ನಮ್ಮ ಬಸವರಾಜ್ ಬೆಂಡಿಗೇರವರು ಸಾಥ್ ನೀಡಿದ್ದಾರೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದೇನೆ. ಆಮೇಲೆ ನಮ್ಮ ಬಸವರಾಜ್ ಬೆಂಡಿಗೇರವರು ಹೇಳ್ತಿದ್ರು, ಏನು ಹೇಳ್ತಿದ್ರು ಅಂತಂದರೆ, ತೀನ್ತಾಲದಲ್ಲಿ ನಾ ಇನ್ನೂ ಕಲಿಯೋದು ಭಾಳ ಐತಿ, ನನ್ನ ಕೊನೆ ಉಸಿರಿರೋ ತನಕ ನಾನು ತೀನ್ತಾಲವನ್ನೇ ಕಲಿತೇನೆ. ಅಕಸ್ಮಾತಾಗಿ ಸತ್ತು ನಾವು ಹುಟ್ಟುವುದು ಇತ್ತು ಅಂತಂದರೆ ನಾ ಸತ್ತು ಹುಟ್ಟಿದ ಮ್ಯಾಗೂ ಕೂಡ ನಾ ತೀನ್ತಾಲವನ್ನೇ ಕಲಿತೇನೆ. ಅದು ಸಮುದ್ರ ಬಿದ್ದಂಗೆ ಬಿದ್ದದ, ಅದ್ರಾಗ ಮಾಡೋ ಕೆಲಸ ಇನ್ನೂ ಬಹಳ ಐತಿ ಅಂಥೇಳಿ ನಮ್ಮ ಬಸವರಾಜ್ ಬೆಂಡಿಗೇರವರು ಸ್ವತಃ ನಮ್ಮ ಎದುರಿಗೆ ಹೇಳ್ತಿದ್ರು ಅಂತ ಆಸೆ ಆಕಾಂಕ್ಷೆಗಳನ್ನು ಕೂಡ ಅವರು ಇಟ್ಟುಕೊಂಡಿದ್ದರು. ನೋಡ್ರಿ ಅವರಲ್ಲಿ ಹೆಂಗದ ಆ ತಬಲಾ ಬಾರಿಸುವ ಒಂದು ಕ್ರಿ ಕ್ಯೂರಿಯಾಸಿಟಿ, ಹೊಸ ಹೊಸ ಬೋಲ್ಗಳನ್ನು, ಆಮೇಲೆ ಅವರು ಸರಳ ಸುಲಭವಾಗಿ ಟೀಕಾ ಹಿಡಿತಿದ್ದಿಲ್ಲ. ಟೀಕಾ ಹಿಡಿದ ಜೊತೆಯೊಂದಿಗೆ ಅವ್ರೇನಾದರೂ ವಾದ್ಯದಲ್ಲಾಯ್ತು, ಗಾಯನದಲ್ಲಾಯ್ತು, ಅವರು ಬೇರೆ ಬೇರೆ ವೆರೈಟಿ ಸ್ಥಾನಗಳನ್ನು ಮಾಡಿದ್ರೆ ಅದರಂಗೆ ಅವ್ರನ್ನ ಬೆನ್ನು ಹತ್ತಿ ಬಿಡ್ತಿದ್ರು ನಮ್ಮ ಬಸವರಾಜ್ ಬೆಂಡಿಗೇರಿ ಅವರು. ಅಲ್ಲಿ ಅವರು ಮತ್ತು ಅವ್ರಿಗೆ ಟೀಕಾ ಎಲ್ಲದನ್ನು ಏನದನ್ನು ಅಂಥೇಳಿ ಅದನ್ನು ಸರಳವಾಗಿ ಅವರು ತೋರಿಸ್ತಿದ್ರು ನಮ್ಮ ಬಸವರಾಜ್ ಬೆಂಡಿಗೇರವರು. ಅಂಥ ಎಕ್ಸ್ಪರ್ಟ್ ಇದ್ದಂಥ ವ್ಯಕ್ತಿ, ಮಹಾನ್ ವ್ಯಕ್ತಿ, ತಬಲಾ ಮಾಂತ್ರಿಕ ಈ ನಮ್ಮ ಬಸವರಾಜ್ ಬೆಂಡಿಗೇರವರು ಅಂತ ಹೇಳ್ತಾ ಇದ್ದೇನೆ. ನಂತರ ಬಸವರಾಜ್ ಬೆಂಡಿಗೇರಿ ಅವರು ಸ್ಕೂಲ್ ಆಫ್ ಇಂಡಿಯನ್ ಮ್ಯೂಸಿಕ್ ಅನ್ನುವಂಥ ಸಂಸ್ಥೆಯಲ್ಲಿ ಇವರು ತಬಲಾ ಸೇವೆಯನ್ನು ಅಲ್ಲಿ ಸಲ್ಲಿಸಿದರು. ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಧಾರವಾಡದ ಕರ್ನಾಟಕ ಕಾಲೇಜ್ ಅದರಲ್ಲಿ ಇರುವಂಥ ಸಂಗೀತ ವಿಭಾಗದಲ್ಲಿ ಕೂಡ ಇವರು ಪ್ರಾಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ.
ಬಸವರಾಜ್ ಬೆಂಡಿಗೇರವರು ತಬಲಾ ಸಾಥ್ ನೀಡಿದರೆ ಅದು ಶ್ರೋತೃಗಳನ್ನು ಮಂತ್ರಮುಗ್ಧವನ್ನಾಗಿ ಮಾಡ್ತಿತ್ತು ಮತ್ತು ಸಮಾಜದ ಮೇಲೆ ಅದ್ಭುತವಾದ ಪರಿಣಾಮವನ್ನು ಬೀರ್ತಿತ್ತು. ಬಸವರಾಜ್ ಬೆಂಡಿಗೇರಿ ಅಂದರೆ ಅವರಲ್ಲಿರುವಂಥ ಶಿಷ್ಯರಾತು ಅಥವಾ ದೊಡ್ಡ ದೊಡ್ಡ ಕಲಾವಿದರಾತು, ಅವ್ರನ್ನ ನೋಡಿದ್ರೆ ಸಾಕು ಖುಷಿ ಪಡ್ತಿದ್ರು. ಆ ಟೈಪು ಅವ್ರದ್ದು ವ್ಯಕ್ತಿತ್ವ ಇತ್ತು. ಇವರು ತಬಲಾ ಪ್ರತಿಭೆಯನ್ನು ಗುರುತಿಸಿ ಅನೇಕ ಪ್ರಶಸ್ತಿಗಳು, ಸನ್ಮಾನಗಳು, ಸತ್ಕಾರಗಳು ಆಗಿವೆ. ಅಂಥದ್ರಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ಸಂಗೀತ ನೃತ್ಯ ಅಕಾಡೆಮಿಯವರು ಕರ್ನಾ ಕರ್ನಾಟಕ ಕಲಾ ತಿಲಕ ಎಂಬ ಪ್ರಶಸ್ತಿಯನ್ನು ನೀಡಿದ್ದಾರೆ. ಇವರ ವೈವಾಹಿಕ ಜೀವನ ಬಗ್ಗೆ ನಾವು ವಿಚಾರ ಮಾಡಿದಾಗ ಏನು ನಮಗೆ ಗೊತ್ತಾಗ್ತದೆ ಅಂತಂದರೆ, ಬಸವರಾಜ್ ಬೆಂಡಿಗೇರಿ ಅವರು ಸಂಕವ್ವ ಎಂಬ ಕನ್ಯೆಯನ್ನು ಮದುವೆಯಾದರು. ಇವರಿಗೆ ಪ್ರಕಾಶ್, ಮೋಹನ್, ಶಶಿ, ನಂದಾ ಮತ್ತು ಶೋಭಾ ಅನ್ನುವಂಥ ಐದು ಜನ ಮಕ್ಕಳನ್ನು ಹೊಂದಿದ್ದಾರೆ. ಇವರು ಅನೇಕ ಶಿಷ್ಯ ಬಳಗವನ್ನು ಹೊಂದಿದ್ದಾರೆ ನಮ್ಮ ಬಸವರಾಜ್ ಬೆಂಡಿಗೇರಿ ಅವರು. ಅಂಥದ್ರಲ್ಲಿ ಯಾರಪ್ಪ ಅಂತಂದರೆ ಪಂಡಿತ್ ರಘುನಾಥ್ ನಾಕೋಡ್, ಪಂಡಿತ್ ಸುರೇಶ್ ನಿಡುಗುಂದಿ, ಪಂಡಿತ್ ರಾಚಯ್ಯ ಹಿರೇಮಠ್, ಪಂಡಿತ್ ಶ್ರೀಶೈಲ್ ಬಳ್ಳೂರ್, ಪಂಡಿತ್ ಶಾಂತಲಿಂಗ್ ದೇಸಾಯಿ, ಪಂಡಿತ್ ಮೋಹನ್ ಹೆಗಡೆ, ಪಂಡಿತ್ ನಿಸಾರ್ ಅಹಮದ್, ಪಂಡಿತ್ ವೀರಣ್ಣ ಕಾಮ್ಕರ್, ಪಂಡಿತ್ ಯಲ್ಲಪ್ಪ ಮುಲಿಮನಿ, ಪಂಡಿತ್ ನಂದಿಕೇಶ್ವರ್ ಗುರವ್ ಇನ್ನೂ ಮುಂತಾದ ಸಂಗೀತದ ಬಳಗವನ್ನು, ಸಂಗೀತದ ಶಿಷ್ಯ ಬಳಗವನ್ನು ನಮ್ಮ ಬಸವರಾಜ್ ಬೆಂಡಿಗೇರವರು ಹೊಂದಿದ್ದಾರೆ. ಇಂತಹ ಒಬ್ಬ ಮಹಾನ್ ತಬಲಾ ಮಾಂತ್ರಿಕರಾದ ಬಸವರಾಜ್ ಬೆಂಡಿಗೇರಿ ಅವರು ತಬಲಾ ಜಗತ್ತಿನಲ್ಲಿ ಧ್ರುವ ನಕ್ಷತ್ರದಂತೆ ಇದ್ದಾರೆ. ಇವರು ಆಗಸ್ಟ್ ಹನ್ನೆರಡು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಂದು ತಮ್ಮ ಎಪ್ಪತ್ತೊಂದನೇ ವಯಸ್ಸಿನಲ್ಲಿ ಸಂಗೀತದ ತಬಲಾ ಜಗತ್ತಿನ ಇತಿಹಾಸ ಪುಟದಲ್ಲಿ ಸೇರಿಕೊಂಡರು ಅಂತ ಹೇಳುತ್ತಾ ನಾ ಮುಂದಿನ ಎಪಿಸೋಡ್ಗೆ ಹೋಗ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಅನಂತ ಧನ್ಯವಾದಗಳು. Thank you.